ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. pro kabaddi season 11ನಲ್ಲಿ ನಮ್ಮ bengaluru buls ಅವರು ಈಗಾಗಲೇ 9 ಪಂದ್ಯಗಳನ್ನು ಮುಕ್ತಾಯಗೊಳಿಸಿದ್ದಾರೆ. ಆಡಿರುವಂಥ 9 ಪಂದ್ಯಗಳಲ್ಲಿ 2 ಪಂದ್ಯವನ್ನು ಗೆದ್ದು ಉಳಿದಿರುವಂಥ 7 ಪಂದ್ಯಗಳನ್ನು ಸೋತಿದ್ದಾರೆ. ಇದೀಗ 10ನೆಯ ಪಂದ್ಯವನ್ನು ಯಾವ ತಂಡದ ವಿರುದ್ಧ ಆಡ್ತಾರೆ, ಯಾವಾಗ ಆಡ್ತಾರೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ bengaluru buls ತಂಡ ಮುಂದಿನ ಪಂದ್ಯವನ್ನು ಗೆದ್ದು ಪ್ಲೇ ಆಫ್ಗೆ ಹೋಗೋದಕ್ಕೆ ಅವಕಾಶ ಇದೆಯಾ, ಇದೆಲ್ಲದರ ಬಗ್ಗೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದ ಹೆಚ್ಚಿನ pro kabaddi updatesಗಳು ನಿಮಗೆ ಸಿಗ್ತಾ ಇರುತ್ತೆ. ಇದೀಗ ನಮ್ಮ bengaluru buls ಅವರು ಅಂಕಪಟ್ಟಿಯಲ್ಲಿ ಆಡಿರುವಂಥ 9 ಮ್ಯಾಚ್ಗಳಲ್ಲಿ 2 ಪಂದ್ಯವನ್ನು ಗೆದ್ದು 7 ಪಂದ್ಯವನ್ನು ಸೋತು 13 ಅಂಕಗಳೊಂದಿಗೆ 11ನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಕೂಡ ನಮ್ಮ ಬುಲ್ಸ್ ತಂಡಕ್ಕೆ 12ರಿಂದ 13 ಪಂದ್ಯಗಳು ಬಾಕಿ ಉಳ್ಕೊಂಡಿವೆ ಅಂತಲೇ ಹೇಳ್ಬೋದು. ಉಳಿದಿರುವಂಥ 12ರಿಂದ 13 ಪಂದ್ಯಗಳಲ್ಲಿ ನಮ್ಮ bengaluru buls ಅವರು ಅಟ್ಲೀಸ್ಟ್ 8ರಿಂದ 9 ಪಂದ್ಯಗಳನ್ನಾದರೂ ಗೆಲ್ಲಲೇಬೇಕು. ಅಂದಾಗ ನಮ್ಮ bengaluru buls ತಂಡಕ್ಕೆ ಪ್ಲೇ ಆಫ್ಗೆ ಹೋಗೋದಕ್ಕೆ ಒಂದು ಅವಕಾಶ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೇಲೆ ಇರುವಂಥ ತಂಡಗಳು ನಮಗಿಂತ ಹೆಚ್ಚು ಪಂದ್ಯಗಳನ್ನು ಗೆದ್ಕೊಂಡಿದ್ದಾರೆ. ಜೊತೆಗೆ ಅವರಿಗೂ ಕೂಡ 12ರಿಂದ 13 ಪಂದ್ಯಗಳು ಬಾಕಿ ಉಳ್ಕೊಂಡಿವೆ. ಅವರು ಕೂಡ ಗೆಲ್ಲೋದಕ್ಕೆ ನೋಡ್ತಾ ಇರ್ತಾರೆ. ನಮ್ಮ bengaluru buls ಅವರು ಆದಷ್ಟು ಇನ್ಮುಂದೆ do or die situation ರೀತಿಯೇ ಎಲ್ಲ ಪಂದ್ಯಗಳನ್ನು ಆಡಬೇಕು ಅಂತಲೇ ಹೇಳ್ಬೋದು. ಅಂದಾಗ ನಮ್ಮ bengaluru buls ಅವರು ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಆಗುತ್ತೆ. ಇನ್ನು ನಮ್ಮ bengaluru buls ತಂಡದ ಮುಂದಿನ ಪಂದ್ಯ ಯಾವಾಗ ಅಂತ ನೋಡೋದಾದರೆ, ನವೆಂಬರ್ 16ನೇ ದಿನಾಂಕದಂದು ನಮ್ಮ ಬುಲ್ಸ್ ತಂಡ dabangdelhikc ವಿರುದ್ಧ ತಮ್ಮ 10ನೇ ಪಂದ್ಯವನ್ನು ಆಡ್ತಾರೆ. ರಾತ್ರಿ 9 ಗಂಟೆಗೆ ಈ ಪಂದ್ಯ ಪ್ರಾರಂಭವಾಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಮುಂದೆ ನಮ್ಮ bengaluru buls ತಂಡ do or die situation ರೀತಿ ಪಂದ್ಯವನ್ನು ಆಡಿ ಗೆಲ್ತಾರ, ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.